ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು Shopping Haulನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಕೆಲವೊಂದು kurtasಗಳನ್ನ ತರಿಸಿದ್ದೆ, ಅದು ಹೇಗಿದೆ, ಅದರ ಪ್ರೈಸ್ ಎಷ್ಟು, ಕ್ವಾಲಿಟಿ ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಏನಾದರೂ ಇಷ್ಟ ಆದರೆ ನೀವು ಕೂಡ ಆನ್ಲೈನಲ್ಲಿ ಬೈ ಮಾಡ್ಬೋದು. ಸ್ನೇಹಿತರೆ ಬನ್ನಿ, ಮತ್ತ್ಯಾಕೆ ತಡ, ಯಾವ್ಯಾವ ಒಂದು kurtasಗಳನ್ನ ತರಿಸಿದ್ದೆ ಇವಾಗ ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಷ್ಟು Shopping ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಅಷ್ಟೇ ನನಗೆ ತುಂಬ ಇಷ್ಟವಾದಂತಹ ಕಲರ್ಸು. ಇದರ ಕ್ವಾಲಿಟಿ ಹೇಗಿದೆ ಅಂತ ಕೂಡ ನಾನು ಇವಾಗ ಶೇರ್ ಮಾಡ್ಕೊಳ್ತೀನಿ. ಮೊದಲನೇದಾಗಿ ಬ್ಲ್ಯಾಕ್ ಕಲರ್ದು ಕುರ್ತಾ ತಗೊಂಡಿದ್ದು. ಸೊ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಈ ಒಂದು ಕುರ್ತಾ ಪ್ಯಾಂಟ್ ಸೆಟ್ ಏನಿದೆ ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಇದನ್ನು ನಾನು Filpkartಲ್ಲಿ ಆರ್ಡ್ರ್ ಮಾಡಿದೆ. ರಿವ್ಯೂಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಮೊದಲು ನಾನು ಆರ್ಡ್ರ್ ಮಾಡಿದಾಗ ಅಂದ್ಕೊಳ್ತಾ ಇದ್ದೆ, ಇದರ ಮೇಲಿರುವಂಥ ಪ್ರಿಂಟು ವಾಶ್ ಮಾಡಿದ್ರೆ ಹೋಗುತ್ತೇನೋ ಅಂತ ಅಂದ್ಕೊಂಡೆ. ಆದರೆ ರಿವ್ಯೂಸಲ್ಲಿ ನೋಡಿದೆ ತುಂಬಾ ಚೆನ್ನಾಗಿತ್ತು. ಪ್ರಿಂಟು ಏನು ಹೋಗಲ್ಲ ಅಂತಲೇ ಅಲ್ಲಿ ರಿವ್ಯೂಸ್ ಹಾಕಿದ್ರು. ಹಾಗಾಗಿ ನಾನು ಇದನ್ನು ತೊಗೊಂಡೆ. ಬ್ಲ್ಯಾಕ್ ಕಲರ್ಗೆ ವೈಟ್ ಪ್ರಿಂಟ್ ಬಂದಿರೋದ್ರಿಂದ ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಪ್ರಿಂಟು ಅಷ್ಟೇ ತುಂಬಾ ಚೆನ್ನಾಗಿದೆ. ವಾಶ್ ಮಾಡಿದ್ರೂ ಅಷ್ಟೇ ಈ ಪ್ರಿಂಟು ಹೋಗಲ್ಲ. ಬೇರೆ ಒಂದು ಕುರ್ತೀಸಲ್ಲಿ ಪ್ರಿಂಟ್ ಇರುತ್ತಲ್ವ, ಅದು ಹೋಗುವಂಥ ಚಾನ್ಸಸ್ ಇದೆ. ಯಾಕೆಂದರೆ ಸಾಕಷ್ಟು ಬಾರಿ ಇದರ ಒಂದು ಎಕ್ಸ್ಪೀರಿಯೆನ್ಸು ಎಲ್ರಿಗೂ ಆಗಿರುತ್ತೆ. ಹಾಗಾಗಿ ಈ ಒಂದು ಕುರ್ತಿಯಲ್ಲಿ ಆ ರೀತಿ ಆಗೋದಿಲ್ಲ. ನಾನು ಕೂಡ ನೋಡಿದ್ದೀನಿ, ಪ್ರಿಂಟ್ ಅಂತೂ ಹಾಗೇ ಇದೆ, ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ತ್ರೀ ಫೋರ್ತ್ ಸ್ಲೀವ್ಸ್ ಕೊಟ್ಟಿದ್ದಾರೆ. ಸ್ಲೀವ್ಸಲ್ಲಿ ಕೂಡ ಪ್ರಿಂಟ್ ಇದೆ. ಹಾಗೆಯೇ ನೀವು ಬೇಕು ಅಂದರೆ ಇದಕ್ಕೆ ಒಂದು ವೈಟ್ ಕಲರ್ ದುಪ್ಪಟ್ಟನ ತಗೊಂಡು ಮ್ಯಾಚ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು, ಇನ್ನೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸೈಡು ಸ್ಲಿಟ್ ಇದೆ ನೋಡಿ, ಈ ಕೆಳಗಡೆ ಕೂಡ ಪ್ರಿಂಟ್ ಇದೆ, ಫ್ರಂಟು ಇದೆ, ಬ್ಯಾಕ್ ಸೈಡು ಪ್ರಿಂಟ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಎಷ್ಟು ಅಂತ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ, ಯಾರಿಗಾದ್ರೂ ಇಷ್ಟ ಆದರೆ ಬೈ ಮಾಡ್ಬೋದು. ಈ ಒಂದು ಕುರ್ತಾ ಸೆಟ್ ಹೇಗಿದೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ಇದು ಬ್ಲ್ಯಾಕ್ ಕಲರ್ ಮಾತ್ರ ಸಿಗುತ್ತೆ, ಇದರಲ್ಲಿ ಸಿಮಿಲರ್ ಪ್ರಾಡಕ್ಟ್ ಖಂಡಿತವಾಗ್ಲೂ ಸಿಗೋದಿಲ್ಲ. ಬ್ಲ್ಯಾಕಿಗೆ ವೈಟ್ ಪ್ರಿಂಟ್ ಇರುವಂಥದ್ದು ಮಾತ್ರ ಸಿಕ್ಕುತ್ತೆ. ಇವತ್ತಿನ ವಿಡಿಯೋನ ಎಂಡ್ ತನಕ ನೋಡಿ, ನಿಮ್ಗೆ ಯಾವುದು ಇಷ್ಟ ಆಯಿತು ಅಂತ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇದರ ಜೊತೆ ಕೊಟ್ಟಿರುವಂಥ ಪ್ಯಾಂಟ್ ಯಾವ ರೀತಿ ಇದೆ ಅಂತ ಇವಾಗ ತೋರಿಸ್ತೀನಿ. ಇತ್ತೀಚೆಗೆ ಬರ್ತಾ ಇರುವಂಥ ಪ್ಯಾಂಟ್ಗಳ ಲೆಂತು ನಿಜವಾಗ್ಲೂ ತುಂಬ ಶಾರ್ಟ್ ಅಂತಲೇ ಅಂತ ಹೇಳ್ಬೋದು.
ಈ ಒಂದು ಪ್ಯಾಂಟ್ಗೆ ಕೆಳಗಡೆ ಬ್ಲ್ಯಾಕ್ ಕಲರ್ ಲೇಸ್ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ವ, ಈ ರೀತಿ ಇದೆ. ಇದು ಒಂದು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇತ್ತೀಚೆಗಂತೂ ಆನ್ಲೈನಲ್ಲಿ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಕುರ್ತಾ ಪ್ಯಾಂಟ್ ಸೆಟ್ಟೇ ಸಿಕ್ಕುತ್ತೆ. ಆರಾಮಾಗಿ ನೀವು ಬೈ ಮಾಡ್ಬೋದು. ಮತ್ತು ಇದಕ್ಕೆ ಎಕ್ಸ್ಟ್ರಾ ಲೆಗಿನ್ಸ್ ತೊಗೊಳ್ಳುವಂಥ ಒಂದು ಅವಶ್ಯಕತೆ ಇರೋದೇ ಇಲ್ಲ. ನೋಡಿ, ಈ ಥರ ಪ್ಯಾಂಟ್ಗಳೇ ಸಿಕ್ಬಿಡುತ್ತೆ. ಹಾಗೆ ಈ ಒಂದು ಪ್ಯಾಂಟ್ಗೆ ಪ್ಯಾಕೆಟ್ ಕೂಡ ಇದೆ. ಚೆನ್ನಾಗಿದೆ ಅನ್ನಿಸ್ತು ನನಗೆ. ಇದರ ಪ್ರೈಸ್ ಬಂದು ಫೋರ್ ನೈಂಟಿ ಫೈವ್ ರುಪೀಸು. ಆರಾಮಾಗಿ ಕೊಡ್ಬೋದು ಅಂತ ಅನ್ನಿಸ್ತು, ಚೆನ್ನಾಗಿದೆ. ಹಾಗಾಗಿ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ತೊಗೊಳ್ಳಿ.
ಈ ಒಂದು ಕುರ್ತಾ ಇದು ಜಾಕೆಟ್ ಕುರ್ತಾ ಅಂತ ತುಂಬಾ ಚೆನ್ನಾಗಿದೆ. ಇದನ್ನು ನಾನು ತೊಗೊಂಡಿದ್ದು ಮೀಶೋಲಿ. ನೋಡಿ, ಈ ರೀತಿ ಇದೆ. ನನ್ನ ಒಂದು ಬರ್ತಡೇ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಾನು ಇದೇ ಒಂದು ಕುರ್ತಾನ ವೇರ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ತುಂಬ ಜನ ಕೇಳ್ತಾಯಿದ್ರು ಈ ಒಂದು ಕುರ್ತಾ ಎಲ್ಲಿ ತೊಗೊಂಡಿದ್ದು ಅಂತ. ತುಂಬಾ ಫ್ಯಾನ್ಸಿ ಆಗಿದೆ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದರ ಪ್ರೈಸು ಫೈವ್ ಫಿಫ್ಟಿ ರುಪೀಸು. ನಾನು ಆಫರಲ್ಲಿ ತೊಗೊಂಡಿದ್ದು. ಮೀಶೋಲ್ಲಂತೂ ಗೊತ್ತಿರುತ್ತಲ್ಲ, ಆಫರಲ್ಲಿ ಒಂದು ರೇಟ್ ಇರುತ್ತೆ, ಬೇರೆ ದಿನ ಇನ್ನೊಂದು ರೇಟ್ ಇರುತ್ತೆ. ಸೊ ನೋಡಿಬಿಟ್ಟು ನೀವು ತೊಗೋಬೋದು. ಮೀಶೋಲ್ಲೂ ಇದೆ ಮತ್ತು ಫ್ಲಿಪ್ಕಾರ್ಟಲ್ಲೂ ಇದೆ. ಇದರಲ್ಲೇ ಸಿಮಿಲರ್ ಪ್ರಾಡಕ್ಟ್ಸ್ ಎಲ್ಲ ಇದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ತೊಗೋಬೋದು. ಇವಾಗ ಇದು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈ ಥರದ್ದು ಕುರ್ತಾ ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ಈ ಥರದ್ದು ತೊಗೊಂಡಿದ್ದು. ನೋಡಿ, ಈ ರೀತಿ ಇದೆ. ಫ್ರಂಟ್ ಅಂತೂ ಫ್ರಂಟೆಲ್ಲ ಫುಲ್ಲು ಬಟನ್ಸ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ನಾನು ಮುಂಚೆನೇ ಹೇಳಿದೆ ಇದು ಜಾಕೆಟ್ ಕುರ್ತಾ ಅಂತ. ಸೊ ಇದನ್ನು ವೇರ್ ಮಾಡಿ ಮೇಲೆ ಇದನ್ನು ವೇರ್ ಮಾಡಬೇಕು. ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಫ್ಯಾಬ್ರಿಕ್ಕು ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ, ಈ ಒಂದು ಕುರ್ತಾಗೆ ಕಾಲರ್ ನೆಕ್ ಇದೆ. ಹಾಗೆ ಇಲ್ಲಿ ಫ್ರಂಟಲ್ಲಿ ಬ್ಲ್ಯಾಕ್ ಕಲರಲ್ಲಿ ಬಟನ್ಸ್ಗಳನ್ನ ಕೂಡ ಕೊಟ್ಟಿದ್ದಾರೆ. ನಿಜ ಹೇಳಬೇಕು ಅಂದರೆ ಪಿಂಕ್ ಕಲರ್ ತುಂಬ ಚೆನ್ನಾಗಿತ್ತು, ನನಗೆ ಆ ಕಲರ್ ತುಂಬ ಇಷ್ಟ ಆಗಿತ್ತು. ಆದರೆ ಬ್ಲೂ ಕಲರ್ ಇದ್ದಿಲ್ಲ ಅಂದ್ಬಿಟ್ಟು ನಾನು ಇದನ್ನು ಸೆಲೆಕ್ಟ್ ಮಾಡಿ ತೊಗೊಂಡೆ. ಇದಕ್ಕೆ ವೈಟ್ ಕಲರ್ ಲೆಗಿನ್ಸನ್ನು ವೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಡ್ರೆಸ್ ಥರ ಕೂಡ ಯೂಸ್ ಮಾಡ್ಬೋದು.
ಹಾಗೆ ಒಂದು ಪಿಕ್ಚರನ್ನು ಕೂಡ ಆ್ಯಡ್ ಮಾಡ್ತೀನಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಈ ಒಂದು ಕುರ್ತಾ ಹೇಗಿದೆ ಅಂತ. ಇದರಲ್ಲೇ ಸುಮಾರು ಕಲರ್ಸ್ ಇದೆ, ಪಿಂಕ್ ಇದೆ, ವೈಟ್ ಇದೆ ಮತ್ತು ಬ್ಲ್ಯಾಕ್ ಕಲರಲ್ಲಿದೆ. ಈಗಂತೂ ಸುಮಾರು ಕಲರ್ಸ್ ಎಲ್ಲ ಬಂದಿದೆ. ನಾನು ತೊಗೊಂಡಾಗ ಎರಡೇ ಕಲರ್ ಇತ್ತು, ಬ್ಲೂ ಮತ್ತು ಪಿಂಕ್ ಇತ್ತು. ನನ್ನ ಹತ್ರ ಬ್ಲೂ ಕಲರ್ ಇರಲಿಲ್ಲ ಅಂದ್ಬಿಟ್ಟು ನಾನು ಬ್ಲೂ ಕಲರ್ ತೊಗೊಂಡೆ. ಇದು ವೈಟ್ ಕಲರ್ ಅಂತ ತೊಗೊಂಡಿದ್ದು. ಇದನ್ನು ನಾನು ತೊಗೊಂಡಿದ್ದು ಜಯನಗರ ಅಲ್ಲಿ. ನಾನು ಲಾಸ್ಟ್ ಟೈಮ್ Bangalore ಗೆ ಹೋದಾಗ ಅಲ್ಲಿ ತೊಗೊಂಡಿದ್ದೆ. ನೋಡಿ, ಈ ರೀತಿ ಇದೆ.
ಇವಾಗ ಈ ಥರದ್ದು ಸ್ವಲ್ಪ ಟ್ರೆಂಡಲ್ಲಿದೆ ಅಂತಲೇ ಹೇಳ್ಬೋದು. ಸುಮಾರು ಜನ ತಗೊಳ್ತಾ ಇದ್ದಾರೆ. ಸಿಮಿಲರ್ ಪ್ರಾಡಕ್ಟ್ಸ್ ಎಲ್ಲ ಇದೆ, ಬೇಕು ಅಂದರೆ ತಗೊಳ್ಳಿ. ಆನ್ಲೈನಲ್ಲೂ ಸಿಕ್ಕುತ್ತೆ. ನಾನು ಜಯನಗರ ಅಲ್ಲಿ ಹೋಗಿದ್ನಲ್ಲ, ಆವಾಗಲೇ ತೊಗೊಂಡಿದ್ದು. ಅಂದರೆ ನಾನು ಯಾವ್ದಾದ್ರು ಇಷ್ಟ ಆದರೆ ಆನ್ಲೈನಲ್ಲೂ ತೊಗೊಳ್ತೀನಿ, ಇಲ್ಲಾಂದರೆ ಜಯನಗರ ಹೋದಾಗ ತೊಗೊಳ್ತೀನಿ. ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗಳಿಗೆ ಗೊತ್ತಿದ್ದೇ ಇರುತ್ತೆ ನಾನು ಬೆಂಗಳೂರಲ್ಲೇ ಹೆಚ್ಚಾಗಿ ಶಾಪಿಂಗ್ ಮಾಡೋದು ಅಂತ. ಹೋದಾಗ ನಾನು ಒಟ್ಟಿಗೆ ತೊಗೊಂಬಂದಿರ್ತೀನಿ. ಇದು ಅಷ್ಟೇ ನೋಡಿ, ಕ್ವಾಲಿಟಿ ಅಂತೂ ಚೆನ್ನಾಗಿದೆ. ಒಂದು ಸಲ ತೋರಿಸ್ತೀನಿ ಇದು ಹೇಗಿದೆ ಅಂತ. ಇದ್ರ ಪ್ರೈಸು ತ್ರೀ ಫಿಫ್ಟಿ ರುಪೀಸು. ಚೆನ್ನಾಗಿದೆ, ಎಲ್ಲ ಕಲರ್ಸು ನಿಮಗೆ ಸಿಕ್ಕುತ್ತೆ ಇದರಲ್ಲಿ.
ತುಂಬಾ ಕಲರ್ಸ್ಗಳಲ್ಲಿ ನಿಮಗೆ ಸಿಕ್ಕುತ್ತೆ. ಯಾರಾದರೂ ಬೆಂಗಳೂರವರು ಈ ವಿಡಿಯೋ ನೋಡ್ತಾ ಇದ್ದರೆ ಜಯನಗರಕ್ಕೆ ಹೋದಾಗ ಒಂದು ಸಲ ನೀವು ಚೆಕ್ ಮಾಡಿ, ಈ ಥರದ್ದು kurti ಸಿಕ್ಕುತ್ತೆ. ತುಂಬ ತಿಕ್ ಮೆಟೀರಿಯಲ್ಲು, ಹಾಗೆ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಯಾವ ಕಲರ್ ಲೆಗ್ಗಿನ್ಸ್ ಆದರೂ ಹಾಕೋಬೋದು, ಯಾಕೆಂದರೆ ವೈಟ್ ಕಲರ್ ಅಲ್ವಾ, ಎಲ್ಲದಕ್ಕೂ ಸೂಟ್ ಆಗುತ್ತೆ. ಜೀನ್ಸ್ಗಂತೂ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಇದು.
ನೆಕ್ಸ್ಟ್ ಬಂದುಬಿಟ್ಟು ಇದು ಇದು ಒಂದು ಶಾಪಲ್ಲಿ ನಾನು ತೊಗೊಂಡಿದ್ದು. ಎಂಬ್ರಾಯ್ಡ್ರಿ ವರ್ಕ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಕಾಂಬಿನೇಷನು ಚೆನ್ನಾಗಿದೆ, ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಈ ರೀತಿ ಇದೆ. ಇದು ಆನ್ಲೈನಲ್ಲೂ ಕೂಡ ಇದೆ, ನಾನೇ ನೋಡಿದ್ದೀನಿ. ಇದ್ರ ಪ್ರೈಸ್ ಬಂದುಬಿಟ್ಟು ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ನಾನು ನೋಡಿದ್ದು, ಮೀಶೋಲ್ಲಿ ನೋಡಿದ್ದೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ ನೋಡಿ, ಸಿಲ್ಕ್ ಥರ ಇದೆ ಫ್ಯಾಬ್ರಿಕ್ ಇದು. ಹಾಗೆ ಲೈನಿಂಗ್ ಕ್ಲಾತ್ ಕೂಡ ಇದೆ, ಸಿಲ್ಕ್ ಮೆಟೀರಿಯಲ್ ಥರ ಇದೆ ಇದು. ಪ್ರಿಂಟು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಕೆಳಗಡೆ ಈ ರೀತಿ ಬಾರ್ಡ್ರ್ ಇದೆ. ಕಾಂಬಿನೇಷನ್ನು ನನಗೆ ತುಂಬ ಇಷ್ಟ ಆಯಿತು, ಸೊ ಹಾಗಾಗಿ ಇದನ್ನು ತಗೊಂಡೆ. ನನ್ನ ಕೋ ಸಿಸ್ಟರ್ಸು ಇದನ್ನು ಸೆಲೆಕ್ಟ್ ಮಾಡಿದ್ರು, ಹಾಗಾಗಿ ಇದನ್ನು ತಗೊಂಡಿದ್ದು. ಇದು ನನಗೆ ತುಂಬ ಕಮ್ಮಿ ರೇಟಿಗೆ ಸಿಕ್ತು ಶಾಪಲ್ಲಿ. ನನ್ನ ಸಿಸ್ಟರಿಗೆ ಪರಿಚಯ ಅಂದ್ಬಿಟ್ಟು ಅವರೇ ಇದನ್ನು ಸೆಲೆಕ್ಟ್ ಮಾಡಿ ಕೊಡಿಸಿದ್ದು, ಅವರಿಬ್ಬರು ಕೊಡಿಸಿದ್ದು. ಸೊ ಇದಕ್ಕೆ ಸ್ಲೀವ್ಸ್ ಕೂಡ ಇದೆ, ಸ್ಲೀವ್ಸ್ ಬೇಕು ಅಂದರೆ ಅಟ್ಯಾಚ್ ಮಾಡಿಸ್ಬೋದು. ಆನ್ಲೈನಲ್ಲೂ ಇದೆ, ಬೇಕು ಅಂದರೆ ನೀವು ಸರ್ಚ್ ಮಾಡಿ ಸಿಕ್ಕುತ್ತೆ. ಇದರ ಪ್ರೈಸ್ ಬಂದುಬಿಟ್ಟು ನಾನು ಫೈವ್ ಫಿಫ್ಟಿ ಏನೋ ಕೊಟ್ಟೆ. ಆನ್ಲೈನಲ್ಲಿ ಏಯ್ಟ್ ಹಂಡ್ರೆಡ್ ರುಪೀಸು ನಾನು ನೋಡಿದೆ. ಮಾಡಿದ್ರೆ ಗ್ರ್ಯಾಂಡ್ ಲುಕ್ಕೇ ಕೊಡುತ್ತೆ ನೋಡಿ, ಈ ರೀತಿ ಇದೆ. ಇದು ಹೇಗಿದೆ ಅಂತ ಒಂದು ಸಲ ತೋರಿಸ್ತೀನಿ ಇವಾಗ.
ಯೆಲ್ಲೋ ಕಲರ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಹಾಗೆಯೇ ರೆಡ್ ಕಲರಲ್ಲಿ ಇಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಗ್ರ್ಯಾಂಡಾಗಿದೆ ಅಂತ. ಇದನ್ನು ಪಾರ್ಟೀಸ್ಗಳಿಗೆ ಹಾಕ್ಕೊಂಡು ಹೋಗ್ಬೋದು, ಫಂಕ್ಷನ್ಸ್ಗಳಿಗೆ ಕೂಡ ಹಾಕ್ಕೊಂಡು ಹೋಗ್ಬೋದು. ಫುಲ್ ಲೆಂತ್ ಇರುವಂಥದ್ದು. ಪ್ರಿಂಟ್ ನೋಡಿ ತುಂಬಾ ಡಿಸೆಂಟಾಗಿದೆ, ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ಬೈ ಮಾಡಿದೆ. ನೋಡಿದ ತಕ್ಷಣ ಇಷ್ಟ ಆಯಿತು ಈ ಒಂದು ಕಾಂಬಿನೇಷನ್. ನೀವು ಬೇಕು ಅಂದರೆ ಬೈ ಮಾಡಿ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಇವತ್ತಿನ ಒಂದು Shopping Haul ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದರಲ್ಲಿ ನಾನು ಎರಡು ಕುರ್ತಾಸ್ಗಳನ್ನು ಆನ್ಲೈನಲ್ಲೇ ತೊಗೊಂಡಿದ್ದು ಅಂತ ಹೇಳಿದೆ, ಇನ್ನೆರಡು ನಾನು Bangalore ಲ್ಲಿ ತೊಗೊಂಡಿದ್ದು. ಇದೇ ಥರದ್ದು ನಿಮಗೇನಾದರೂ ಬೇಕು ಅಂದರೆ ಆನ್ಲೈನಲ್ಲಿ ಕೂಡ ಸಿಕ್ಕುತ್ತೆ, ಒಂದು ಸಲ ಸರ್ಚ್ ಮಾಡಿ ನೋಡಿ. ನಾನೇ meesho ಚೆಕ್ ಮಾಡಿದ್ದೆ, ಇದೇ ಥರದ್ದೇ ಸೇಮ್ ಇತ್ತು. ಹಾಗೆ ಪ್ರೈಸು ಸ್ವಲ್ಪ ವೇರಿ ಆಗೇ ಆಗುತ್ತೆ, ಯಾಕೆಂದರೆ ಒಂದೊಂದು ಸಲ ಆಫರ್ ಇರುತ್ತೆ, ಒಂದೊಂದು ಸಲ ಆಫರ್ ಇರೋಲ್ಲ, ಅವಾಗ ಜಾಸ್ತಿ ಇದ್ದೇ ಇರುತ್ತೆ. ಆಫರ್ ಇದ್ದಾಗ ಬೇಕಾದರೆ ನೀವು ಬೈ ಮಾಡಿ. ಅದರ ಪ್ರೈಸ್ ಕೂಡ ಹೇಳಿದ್ದೀನಿ, ಹಾಗೆ ಅದರ ಒಂದು ಕ್ವಾಲಿಟಿ ಹೇಗಿದೆ ಅಂತ ಕೂಡ ನಾನು ಹಾನೆಸ್ಟಾಗಿ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.